ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಅಕ್ಕಿ ಬೇಳೆ ನೆನೆಸೋದು ರುಬ್ಬೋದು ಏನೂ ಬೇಡ, ಅತಿ ಕಡಿಮೆ ಸಮಯದಲ್ಲೇ ಈನೋ ಸೋಡಾ ಏನನ್ನು ಬಳಸ್ದೇನೆ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ಇದನ್ನ ಹ್ಯಾಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋ. ಈ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ 2 ಬಟ್ಲಾಗಷ್ಟ ಚುರುಮುರಿ ಅಥವಾ ಮಂಡಕ್ಕಿಯನ್ನು ತೊಗೊಂಡೇನ್ರಿ. ಕೆಲವರು ಇದನ್ನು ಮಂಡಕ್ಕಿ ಅಂತ ಕರೀತಾರೆ. ಇದು ಬೆಳಗಾವಿ ಚುರುಮುರಿ ಗಟ್ಟಿ ಬರ್ತದೆ. ಇನ್ನೊಂದು ಚುರುಮುರಿ ಗೊಳ್ ಚುರುಮುರಿ ಅಂತ ಬರ್ತದೆ, ಅದನ್ನಾದ್ರೂ ತೊಗೊಂಡ್ರು ನಡೀತದೆ, ಯಾವುದಾದ್ರೂ ನಡೀತದೆ. ನಿಮ್ಮ ಕಡೆ ಯಾವುದಾದ್ರೂ ಅದನ್ನೇ ತೊಗೋರಿ. ಈಗ ಈ ಚುರುಮುರಿಯನ್ನು ತೊಯ್ಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಒಂದು 2 ಗ್ಲಾಸ್ ಆಗಷ್ಟು ನೀರೇನು ಅಂದ್ರೆ ಇದೇನಾಗ್ಬೇಕ್ರಿ, ಚುರುಮುರಿ ಎಲ್ಲ ನೆನೆದು ಸಾಫ್ಟ್ ಆಗ್ಬೇಕ್ರಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಚುರುಮುರಿ ನೆನೆದು ಸಾಫ್ಟ್ ಆಗಲಿ ರೀ. ನೋಡಿ, ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಯಾವ ಬಟ್ಲೆ ಚುರುಮುರಿ ತೊಗೊಂಡಿನಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಉಪ್ಪಿಟ್ಟು ರವೆ, ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ತೊಗೊಂಡಿದ್ದೀನಿ ರೀ. ಈಗ ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ತೀನಿ ರೀ ಇದಕ್ಕೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆ ರವೆ ನೀರು ಮೊಸರು ಮಿಕ್ಸ್ ಆಗಲಿ ರೀ. ನೋಡಿ, ಇದು ಮಿಕ್ಸ್ ಆಗಿದ್ರೆ ಇದು ರವೆ ನೆನಿಲಿ ಮುಚ್ಚಿ ಒಂದು 10 ನಿಮಿಷ ಇದನ್ನು ಸೈಡಿಗೆ ನೀಡ್ತೀನಿ ರೀ ಅನ್ಕತಕ್ಕ. ಈಗ ಒಂದು ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ Chutney ಮಾಡ್ಕೋತೀನಿ. ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ ಹಾಕಿದ್ದೀನಿ ರೀ. 2 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪಿದ್ರೆ ಹಾಕ್ರಿ, Chutney ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಆ ಮೆಣಸಿನ್ಕಾಯಿ ಕರ್ಬೇವನ್ನ ಸ್ವಲ್ಪ ಹುರಿದು ಬಿಟ್ಟು ತೊಗೋತೀನಿ ರೀ. ಒಂದು 5 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ದೊಡ್ಡ ಬೆಳ್ಳುಳ್ಳಿ ಹೆಸಳಿದ್ರೆ 2ಅನ್ನೇ ಹಾಕ್ರಿ. ನೋಡಿ, ಆ ಮೆಣಸಿನ್ಕಾಯಿ ಕರ್ಬೇವು ಸೊಪ್ಪು ನ ಹುರ್ಕೊಂಡು ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗಷ್ಟೇ ಪುಟಾಣಿ ಅಥವಾ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಗಷ್ಟೇ ಹುರಿದಿರುವ ಶೇಂಗಾನ ಹಾಕ್ತಾಯಿದ್ದೀನಿ. ಸಿಪ್ಪೆ ದರಸ್ಲೆ ಹಾಕ್ತಾಯಿದ್ದೀನಿ, ನೀವು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಬೋದು. ಒಂದು ಸ್ವಲ್ಪನೇ ಸ್ವಲ್ಪ ಪುದೀನಾನ ಹಾಕಿದ್ದೀನಿ ನೋಡಿರಿ. ನೋಡಿ, ಈ ರೀತಿ ಶೇಂಗಾ ಪುಟಾಣಿ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಮಾಡಿರಿ, Chutney ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈಗ ನೋಡಿ, ಇಲ್ಲೊಂದು ಅರ್ಧ ಬಟ್ಲಾಗಷ್ಟೇ ಫ್ರೆಶ್ ಆಗಿರುವ ಕೊಬ್ಬರಿಯನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಈಗ ಹುರಿದಿಟ್ಕೊಂಡಿರುವ ಶೇಂಗಾ ಪುಟಾಣಿ ಎಲ್ಲ ಏನ ಮೆಣಸಿನ್ಕಾಯಿನ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ಅದನ್ನು ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಚಟ್ನಿಯನ್ನು ರುಬ್ಬಿಟ್ಟು ತೊಗೋತೀನಿ ರೀ. ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡಿ ರುಬ್ಬಿಟ್ಟು ತೊಗೋರಿ. ಜಾಸ್ತಿ ತೆಳು ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಉಪ್ಪನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ಇದಕ್ಕೆ ಬೇಕಂದ್ರೆ ಸಾಸಿವೆ ಜೀರಿಗೆ ಕರಿಬೇವು ಸೊಪ್ಪಿನ ಎಣ್ಣೆ ಒಗ್ಗರಣೆನೂ ಹಾಕೋಬೋದು ರೀ. ಈಗ ಅದನ್ನು ಆಮೇಲೆ ಬೇರೆ ಪಾತ್ರೆಗೆ ಹಾಕ್ಕೊಂಡಿಟ್ಟು ನೋಡಿರಿ, ಈ ಚುರುಮುರಿನೂ ಏನಾಗ್ಯಾವ್ರಿ, ಮೆಂದವ್ರಿ ಅವು. ಈಗ ನೆನೆದಿಟ್ಕೊಂಡಿರುವಂಥ ಅಥವಾ ತೊಯ್ಸಿಟ್ಕೊಂಡಿರುವಂಥ ಚುರುಮುರಿಯನ್ನು ಹಿಂಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕೋದು. ಆ ನೀರನ್ನು ಹಿಂಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ, ಆ ಮಿಕ್ಸಿ ಜಾರಲ್ಲಿ ಚುರುಮುರಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ರವೆನೂ ನೆಂದದ್ರಿ ಮತ್ತು ಇನ್ನಷ್ಟು ಗಟ್ಟಿನೂ ಆಗ್ಯದ. ಈಗ ನೆನೆದಿರುವ ರವೆನೂ ಆ ಚುರುಮುರಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ನೀವು ಇದನ್ನು ಮಾಡ್ಕೋಬೋದು. ಒಂದು 2 ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. 2 ಸ್ಪೂನ್ ಆಗಷ್ಟು ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ಕಡಲೆಬೇಳೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ರುಬ್ಕೊಂಡು ನೀರು ಹಾಕಿಬಿಟ್ಟು Dosa ಹಿಟ್ಟಿನ ಹದಕ್ಕೇ ರುಬ್ಕೊಂಡ್ಬಿಟ್ಟು ತೋರ್ಬೇಕು ನೋಡ್ರಿ. ನೋಡಿ, ಈಗ ಇದನ್ನು ಆ ರವೆ ಏನು ನೆನೆಸಿದಲ್ರಿ ಅದೇ ಪಾತ್ರೆಗೆ ಹಾಕೋತೀನಿ. ತವೆನೂ ಕೈಲಿಕ್ಕೆ ಇಟ್ಟೇನಿ ರೀ, ಆಲ್ರೆಡಿ ತವೆನೂ ಚೆನ್ನಾಗಿ ಕಾಯ್ದ.
ನೋಡಿ, ಈಗ ನಿಮ್ಗೆ ಸಾಫ್ಟು ಕ್ರಿಸ್ಪಿ ಎರಡೂ ರೀತಿ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ನಾನೇನಿಲ್ಲಿ ನಾನ್ ಸ್ಟಿಕ್ ತವೆಯನ್ನು ಬಳಸ್ತಾ ಇಲ್ಲ, ಕಬ್ಬಿಣ ತವೆಯಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ನಾನು ಕ್ರಿಸ್ಪಿ ಸಾಫ್ಟ್ ಎರಡು ಹಾಕೋತೀನಿ. ನಿಮಗೆ ಯಾವ ರೀತಿ ಇಷ್ಟನೇ ನೀವು ಆ ರೀತಿ ಹಾಕೋರಿ. ನಾನು ಎಣ್ಣೆ ಏನೇನು ಹಾಕ್ತಾಯಿದ್ದೀನಿ, ನೀವು ತುಪ್ಪನ ಹಾಕೋರಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ Dosa ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡಿ. ಅಕ್ಕಿ ಬೇಳೆ ನೆನೆಸಿ ರುಬ್ಬಿ ಫರ್ಮೆಂಟೇಷನ್ ಕೆಲವರಿಗೆ ಟೈಮ್ ಇರೋದಿಲ್ಲ. ಈ ರೀತಿ ಇನ್ಸ್ಟಂಟ್ ಆಗಿಯೇ ಟೇಸ್ಟಿಯಾಗಿರುವಂಥ Dosa ನಾನಿಲ್ಲಿ ಸೋಡಾನು ಬಳಸಿಲ್ಲ, ಈನೋನು ಬಳಸಿಲ್ಲ. ಒಂದು ಸಾಫ್ಟ್ ದೋಸೆನೂ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಈ ರೀತಿ ಈ ರೀತಿ ಮಾಡಿ ಮಕ್ಕಳಿಗೆ ತುಪ್ಪ ಹಾಕಿಬಿಟ್ಟು ಶೇಂಗಾ Chutney ಅಥವಾ ಉತ್ತಪ್ಪನೂ ಮಾಡಿ ನೀವೇನು ಮಾಡ್ಬೋದು, ಬಾಕ್ಸಿಗೆ ಹಾಕಿ ಕೊಡ್ಬೋದು ನೋಡಿರಿ. ಎಷ್ಟು ಚೆನ್ನಾಗಿ ಬಂದದ ನೋಡಿರಿ Dosa. ನೋಡಿ, ಇದರದ್ದು Dosa ಕಲರ್ ತೋರಿಸ್ತೀನಿ ನೋಡಿರಿ. ನೋಡಿ, ಎರಡೂ ರೀತಿ ಹಾಕ್ಬಿಟ್ಟು ತೋರಿಸಿದ್ದೀನಿ. ನೀವು ಉತ್ತಪ್ಪನೂ ಮಾಡ್ಕೋಬೋದು ಅಥವಾ ಪನ್ನೀರನ್ನು ತುರಿದ್ಬಿಟ್ಟನ್ನು ಹಾಕ್ಬೋದು, ನಡೀತದೆ. ನೋಡಿರಿ, ನಾನು ಎರಡು ಕ್ರಿಸ್ಪಿ ದೋಸೆಯನ್ನು ಹಾಕಿದ್ದೀನಿ. ಫಸ್ಟ್ ಒಂದು ಹಾಕ್ಕೊಂಡಿದ್ದೆ ನೋಡಿ, ನಾನು ಚಟ್ನಿಯನ್ನು ಹಾಕ್ಕೊಂಡಿನಿ ರೀ ಬಟ್ಲಲ್ಲಿ. ನೋಡಿ, ಇನ್ನೊಂದು ಕ್ರಿಸ್ಪಿ ದೋಸೆನೂ ಹಾಕ್ಕೊಂಡೀನಿ ನೋಡಿರಿ. Dosa ಕಲರ್ನು ನೋಡಿರಿ, ನಾನು ನಿಮಗೆ ಸಮೀಪದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಈ ಸಾಫ್ಟ್ ದೋಸೆನೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಇಡೀ ದಿನ ಇಟ್ರು ಎಷ್ಟೇ ಸಾಫ್ಟಾಗೇ ಇರ್ತದೆ ರೀ. ನೋಡಿ ನೋಡಿ, ನೀವು ಈ ರೀತಿ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಕೊಡ್ಬೋದು ನೋಡಿರಿ. ಇದೇ ಚಟ್ನಿನೇ ಮಾಡ್ಕೋಬೇಕಂತೇನಿಲ್ಲ, ನೀವು ಈರುಳ್ಳಿ ಟೊಮೆಟೊ Chutney ಏನಾದರೂ ಮಾಡ್ಬೋದು ನೋಡಿರಿ. ಆ ಕ್ರಿಸ್ಪಿ Dosa ಕ್ರಿಸ್ಪಿನೆಸ್ಸನ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದದ ನೋಡಿರಿ Dosa. ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗ್ತದೆ. ನಿಮಗೆ ಯಾವ ರೀತಿ ಬೇಕೋ ನೀವು ಇದನ್ನು ಆ ರೀತಿ ಹಾಕೋಬೋದು. ನಾನು ಚಟ್ನಿನೇ ಇದೇ ಮಾಡ್ಕೋಬೇಕಂತೇನಿಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮಗೆ ಮಾಡಿ ತೋರಿಸಿದ್ದೀನಿ. ನೀವು ಈರುಳ್ಳಿ ಟೊಮೆಟೊ Chutney ಅಥವಾ ಬೇರೆ ಥರ ನೀವು ಕಾಯಿ Chutney ಮಾಡಿಕೊಂಡ್ರು ಮಾಡ್ಕೋಬೋದು. ಈ Instant Dosa recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಅಥವಾ ನೀವು ಯಾವ್ಯಾವ ರೀತಿ ಇನ್ಸ್ಟಂಟ್ ದೋಸೆಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.